ಪ್ರಾಣವನ್ನು ಬಿಡು, ಭೂಮಿಯನ್ನು ಬಿಡುವುದಿಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಪ್ರಾಣವನ್ನು ಬಿಡು, ಭೂಮಿಯನ್ನು ಬಿಡುವುದಿಲ್ಲ.
ಸಾಮರ್ಥ್ಯ ಏಡುಕೊಂಡಲಿಗೆ ಏನು ಧಿಕ್ಕಾರ? ಎಷ್ಟು ಅಧಿಕಾರಿಗೆ ಏನು ಧಿಕ್ಕಾರ? ಅಯ್ಯಯ್ಯೋ ಅಯ್ಯಯ್ಯೋ, ರೈತರ ಮೇಲೆ ದಬ್ಬಾಳಿಕೆ ಮಾಡಿರ್ತಕ್ಕಂಥ ಏಡುಕೊಂಡ್ಲಿಗೆ ಏನು ಧಿಕ್ಕಾರ? ಸಾಮರ್ಥ್ಯ ಏಡುಕೊಂಡ್ಲಿಗೆ ಏನು ಧಿಕ್ಕಾರ?
ಕೆಲಸದಿಂದ ವಜಾ ಆಗಲೇಬೇಕು, ಜಿಲ್ಲೆಯಿಂದ ತೊಲಗಲೇಬೇಕು. ನ್ಯಾಯಾಂಗವನ್ನು ಉಲ್ಲಂಘನೆ ಮಾಡಿದ ಏಡುಕೊಂಡಲು ಜಿಲ್ಲೆಯಿಂದ ಹೋಗಲೇಬೇಕು.
ಮನೆಗೆ ಹೋಗಲೇಬೇಕು. ರೈತರಿಗೆ ಆಗಿರುವ ಅನ್ಯಾಯ ಸರ್ಕಾರ ಕೂಡಲೇ ತುಂಬಿಸಬೇಕು.
ಫಾರೆಸ್ಟ್ ಆದರೆ ಕಾನೂನು ಪ್ರಕಾರ ನಾವು ಕಾನೂನನ್ನ ಅವ್ರು ಹೇಳಿರೋ ಕಾನೂನುಗಳನ್ನ ನಾವು ಅರಿತಾಗ ಕಾನೂನನ್ನ ಉಲ್ಲಂಘನೆ ಮಾಡಿದ್ದಾರೆ. ಈಗಾಗಲೇ ಹೈಕೋರ್ಟ್ ಮುಂದೇನೋ ಬಂದಿದೆ. ಅದರ ಜೊತೆಗೆ ಎಲ್ಲೋ ಒಂದು ಕಡೆ ನಾವು
ದಾಖಲೆಗಳೇನು, ನಮ್ಮ ರೈತರು ಇರ್ತಕ್ಕಂಥ ದಾಖಲೆಗಳೇನು, ಇದೆಲ್ಲವನ್ನ ಪರಿಶೀಲನೆ ಮಾಡೋಣ ಬನ್ರಿ ಅಂತಂದ್ರೆ ಏನು ಫಾರೆಸ್ಟ್ ನ ರಿಸರ್ವ್ ಮಾಡಿರ್ತಕ್ಕಂಥ ಇಡೀ ಜಿಲ್ಲೆಯಲ್ಲಿ ನಿಮ್ಗೆ ಜಮೀನ್ ಕೊಟ್ಟಿದಾರೋ ಆ ಜಮೀನಲ್ಲಿರ್ತಕ್ಕಂಥ ಎಲ್ಲ ಜಮೀನುಗಳೆಲ್ಲ ಆರ್ನೂರು ಎಕರೆಯನ್ನ ಅವರಿಗೆ ಕೊಟ್ಟಿದ್ದೀವಿ. ಆದ್ರೆ ಒತ್ತುವರಿ ಮಾಡಿಕೊಂಡಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಗಮನಿಸಬೇಕಾಗಿದೆ. ಈ ಹನ್ನೆರಡು ಸಾವಿರ ಎಕರೆ ನಮ್ಮ ಜಿಲ್ಲೆಯ ದನಕರುಗಳಿಗೆ ಬಿಟ್ಟಂತ ಲಾಯರ್, ಹೈಕೋರ್ಟ್ ಲಾಯರ್ ಅವರು ಬರ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತಮ್ಮೆಲ್ಲರೂ ನೀವು ದುಡ್ಡು ಮಾಡಿ ಬಿಲ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಅಲ್ಲಿ ಅರಣ್ಯ ಅಂತ ಹೇಳ್ತಾ ಇದ್ರ. ಎಲ್ಲಾದ್ರೂ ಅರಣ್ಯ ಬಂದಂತ ಫಂಡ್ ಎಷ್ಟು, ನೀವಿಟ್ಟಂತ ಗಿಡ ಎಷ್ಟು, ಆಡಿಟ್ ಮಾಡಿ ಜನರಿಗೆ ತೋರಿಸ್ತೀರಾ? ನಿಮಗೆ ಆ ಧೈರ್ಯ ಇಲ್ಲ. ಆ ಜಮೀನಲ್ಲಿ ದಾರಿಗಳು ಎಷ್ಟು ಹೋಗುತ್ತೆ, ಗಾಡಿ ದಾರಿಗಳು ಎಷ್ಟು ಎಷ್ಟು ಹೋಗುತ್ತೆ, ರೋಡ್ಗಳು ಎಷ್ಟು ಹೋಗುತ್ತೆ, ನೀರಿನ ಮೂವ್ಮೆಂಟ್ ಅಂದ್ರೆ ಗೊತ್ತು ಮಾಡಿದಿರೇನ್ರಿ ನೀವು? ನಿಯಮಾವಳಿ ಪ್ರಕಾರ ಮಾಡಿಲ್ಲ. ಬೌಂಡ್ರಿ ನೋಟಿಫಿಕೇಶನ್ ಬೇಕು ಅಂದ್ರೆ ನೀವೇ ನೀವು ಇಷ್ಟ ಬಂದಂಗೆಲ್ಲ ಬೌಂಡ್ರಿ ಹಾಕೊಳ್ಳೋದಲ್ಲ. ಈ ಸ್ಟೇಟ್ಮೆಂಟ್ ಅವ್ರ ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂಥದ್ದು. ಅಂತಿಮವಾಗಿ ಇದಕ್ಕೆಲ್ಲ ರೈತರಿಗೋಗಿ, ಗೋಮಾಳಕ್ಕೆ ಹೋಗಿ, ದಾರಿಗಳಿಗೆ ಹೋಗಿ, ರಸ್ತೆಗೆ ಹೋಗಿ, ನೀರಿನ ಹಾಕ ಬರುತ್ತೆ. ರೈತರಿಗೆ ಪಟ್ಟ ಕೊಡ್ತಾರೆ.
ಅವ್ರು ಪೋಡಿ ಮಾಡದೇ ಇದ್ರೆ ಪಿ ನಂಬರ್ ಯಾವ ರೀತಿ ಪಟ್ಟ ಕೊಟ್ಟು ಪೋಡಿ ಮಾಡದೇ ಇದ್ರೆ ಪಿ ನಂಬರ್ ನಿಮ್ಮ ನೋಟಿಫಿಕೇಶನ್ ಫಾರೆಸ್ಟ್ ಇವೆಲ್ಲ ಮಾಡದೆ ಹೆಂಗ್ರಿ ಎಂಟ್ರಿ ಆಗ್ತೀರಿ ನೀವು? ಯಾವ ರೀತಿ ಬರ್ತೀರಿ? ಯಾವ ಕಾನೂನು ಅಡಿಯಲ್ಲಿ ಬರ್ತೀನಿ? ಯಾಕೆ ಜಾರಿ ಮಾಡ್ಲಿಲ್ಲ? ಅರವತ್ನಾಲ್ಕರಲ್ಲಿ ಈ ಜ ಇಡೀ ರಾಜ್ಯದಲ್ಲಿ ಮೂವತ್ತೇಳು ಎಕರೆಯನ್ನ ಅರವತ್ನಾಲ್ಕರಲ್ಲಿ ತೀರ್ಮಾನ ಮಾಡಿ ಅರಣ್ಯ ಇಲಾಖೆಯಿಂದ
ರೈತರ ಹೋರಾಟಕ್ಕೆ ಜಯವಾಗಲಿ, ರೈತರ ಹೋರಾಟಕ್ಕೆ ಜಯವಾಗಲಿ. ಅರಣ್ಯ ಅಧಿಕಾರಿ ಏಡುಕೊಂಡಲಿಗೆ ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಭೂಮಿ ಬೇಕೇ ಬೇಕು.
ಭೂ ಭೂರಹಿತ ಹೋರಾಟಕ್ಕೆ ಜಯವಾಗ. ಕೂಡಲೇ ಜಿಲ್ಲೆಯಿಂದ ಹೊರ ನಡೀಲೇಬೇಕು, ನಡೀಲೇಬೇಕು, ನಡೀಬೇಕು. ಗೂಂಡ ಅರಣ್ಯ ಅಧಿಕಾರಿಗೆ ಧಿಕ್ಕಾರ.